ಅಂತೇಳಿ ನನ್ನ ಹೆಸರು, ಕರ್ನಾಟಕ ದಲಿತ ಜನಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಿದ್ದೀನಿ. ಏನು ಸುಮಾರು 2 ವರ್ಷಗಳಿಂದ ನಾವು ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಏನಕ್ಕೋಸ್ಕರ ಅಂದರೆ ಜಿಲ್ಲಾಡಳಿತ ಭವನದ ಹತ್ರ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ನಿರ್ಮಾಣ ಆಗಬೇಕಂತ ಹೇಳ್ಬಿಟ್ಟು ನಾವು ಸುಮಾರು 3 ವರ್ಷಗಳ ಕಾಲದಿಂದ ನಾವು ಸತತವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಏನಕ್ಕೆ ಅಂದರೆ ವಿಶ್ವದಲ್ಲೇ ಒಂದು ಲಿಖಿತ ಸಂವಿಧಾನ, ಬಹುದೊಡ್ಡ ಲಿಖಿತ ಸಂವಿಧಾನವನ್ನು ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಜಿಲ್ಲಾಡಳಿತ ಕೇಂದ್ರಗಳಲ್ಲಿಯೂ ಪುತ್ಥಳಿ ನಿರ್ಮಾಣ ಆಗ್ತಾ ಇದೆ. ಈಗಾಗಲೇ ದೇವನಹಳ್ಳಿ, ಚಿಂತಾಮಣಿ, ಯಲಹಂಕದಲ್ಲಿ ಕೂಡ ನೀವು ಕಾಣ್ಬೋದಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಯಾಕಿಲ್ಲ ಅನ್ನೋದನ್ನು ನನ್ನೊಂದು ಪ್ರಶ್ನೆ ಆಗಿದೆ. ನಮ್ಮ ಕರ್ನಾಟಕ ದಲಿತ ಜನಸೇನೆ ಸಂಘಟನೆ ವತಿಯಿಂದ ನಾವು ಜಿಲ್ಲಾಧಿಕಾರಿಗಳಿಗೆ 2 ವರ್ಷಗಳ ಹಿಂದೆಯೇ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟು ಅದು ಪತ್ರಿಕೆ ಹೇಳಿಕೆಗಳು ಕೂಡ ಆಗಿದ್ದಾವೆ. ಪುತ್ಥಳಿ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆಯನ್ನು ಕೊಟ್ಟಿದ್ರು ಜಿಲ್ಲಾಧಿಕಾರಿಗಳು. ಇದುವರೆಗೂ ಅದನ್ನು ಎಲ್ಲೂ ಕೂಡ ಪ್ರಸ್ತಾಪ ಆಗಿಲ್ಲ, ಯಾವುದೇ ಮೀಟಿಂಗ್ಗಳಲ್ಲಿ ಪ್ರಸ್ತಾಪ ಆಗಿಲ್ಲ, ಸರ್ಕಾರಕ್ಕೆ ಕೂಡ ಮನವಿಯನ್ನು ಸಲ್ಲಿಸಿಲ್ಲ ಅನ್ನೋದನ್ನು ನಾನು ಭಾವಿಸಿದ್ದೇನೆ. ಏನಕ್ಕೆ ಈ ರೀತಿ ಮಾಡ್ತಾ ಇರೋದು, ಯಾಕೆ ಈ ಥರ ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥದ್ದು ಅನ್ನೋದನ್ನು ನಾವೆಲ್ಲ ಭಾವಿಸ್ಬೇಕಾಗುತ್ತೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋಂಥ ಮೀಸಲಾತಿಯಿಂದ ಉದ್ಯೋಗಗಳನ್ನು ಪಡ್ಕೊಂಡಿರ್ತೀರಾ, ಅವ್ರು ಕೊಟ್ಟಂತಹ ಸಂವಿಧಾನದ ಮುಖಾಂತರವಾಗಿ ನಾವೆಲ್ಲರೂ ಇವತ್ತು ಜೀವಿಸ್ತಾ ಇದ್ದೀವಿ, ಕಾನೂನುಗಳು ರೂಪಿಸ್ಕೊಂಡಿದ್ದೀವಿ. ಅಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿನ ನಿರ್ಮಾಣ ಇಲ್ಲಿ ಆಗಿಲ್ಲ ಅಂತ ಅಂದರೆ ಇಲ್ಲಿ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ? ಇವತ್ತು ಎಷ್ಟು ಸಮಾಜದಲ್ಲಿ ಇವತ್ತು ದೌರ್ಜನ್ಯ ಆಗ್ತದೆ, ಸಂವಿಧಾನದ ವಿರುದ್ಧವಾಗಿ ಎಷ್ಟು ಒಂದು ದಬ್ಬಾಳಿಕೆಗಳಾಗ್ತಾ ಇದ್ದಾವೆ. ಇದನ್ನೆಲ್ಲ ತಡೆಗಟ್ಟಬೇಕಾದಾಗ ನಾವೆಲ್ಲ ಒಂದು ಪ್ರತಿಭಟನೆ ಮಾಡಿದಾಗ, ಒಂದು ಹೂವಿನ ಮಾಲಾರ್ಪಣೆ ಮಾಡಿದಾಗ ಇಲ್ಲಿ ಒಂದು ಪುತ್ಥಳಿ ನಿರ್ಮಾಣ ಆಗಲೇಬೇಕಂತ ಹೇಳ್ಬಿಟ್ಟು ಈಗಲೂ ಸಹಿತನೂ ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿ ಮಾಡ್ಬೇಕಂತೇಳಿ ಬಂದ್ವಿ. ಜಿಲ್ಲಾಧಿಕಾರಿಗಳು ಏನೋ ಕಾರ್ಯನಿಮಿತ್ತ ಚಿಂತಾಮಣಿಗೆ ಹೋಗಿರೋ ಕಾರಣ ನಾವು ಅಪರ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಮನವಿಯನ್ನು ಸಲ್ಲಿಸಿದ್ದೇವೆ. ಇವತ್ತು ನಾವು ಮನವಿ ಸಲ್ಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನೇನಾದ್ರು ಕೈಗೆತ್ಕೊಂಡಿಲ್ಲ ಅಂದರೆ, ಪುತ್ಥಳಿಯ ನಿರ್ಮಾಣ ಮಾಡೋದು ಕೈಗೆತ್ಕೊಂಡಿಲ್ಲ ಅಂದರೆ ಬೃಹತ್ವಾದಂಥ ಒಂದು ಹೋರಾಟವನ್ನು ರೂಪಿಸಬೇಕಾಗುತ್ತೆ. ಒಂದು ಉಪವಾಸ ಸತ್ಯಾಗ್ರಹಗಳು ಕೂಡ ನಾವು ಮಾಡಬೇಕಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಶಾಸಕರು ಏನು ಈ ಸ್ಥಳೀಯ ಶಾಸಕರು ಇವತ್ತು ನಿನ್ನೆ ಏನೋ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಎಲ್ಲೋ ಶಿಡ್ಲಘಟ್ಟ ಸರ್ಕಲಲ್ಲಿ ಏನೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಅದನ್ನ ನಾವೇನೋ ವಿರೋಧ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಎಲ್ಲಿ ಮಾಡಿದ್ರೂ ಜಿಲ್ಲಾಡಳಿತ ಅನ್ನೋದು ಎಲ್ಲ ವರ್ಗದ ಜನರು ಕೂಡ ಇವತ್ತು ಜಿಲ್ಲಾಡಳಿತ ಭವನಕ್ಕೆ ಬರ್ತಾರೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇಲ್ಲಿದ್ದರೆ ನಮಗೆಲ್ಲ ಒಂದು ಸಂತೋಷದ ಸಂಗತಿ ಅಂತ ಹೇಳ್ಬಿಟ್ಟು ಭಾವಿಸ್ತಾ ನಾನು ಇವತ್ತು ಮನವಿಯನ್ನು ಸಲ್ಲಿಸ್ತಿದ್ದೇನೆ. ಹಾಗಾಗಿ ಕಾರ್ಯನಿರತರಾಗಬೇಕು. ಈ ಒಂದು ವಿಚಾರದಲ್ಲಿ ಯಾವುದೇ ತಾರತಮ್ಯ ತರದೇ ಇಲ್ಲಿ ಪ್ರತಿಮೆ ನಿರ್ಮಾಣ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ನನ್ನ ಸಂಘಟನೆ ಪರವಾಗಿ ಕರ್ನಾಟಕ ದಲಿತ ಜನಸೇನೆ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಖಜಾಂಚಿಗಳು, ರಾಜ್ಯ ಉಪಾಧ್ಯಕ್ಷರು ಕೂಡ ಬಂದಿದ್ದಾರೆ, ಪ್ರವೀಣ್ ರವರು ಎಲ್ಲ ಸೇರಿ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ.
ಸರ್, ಈಗ 2 ವರ್ಷದಿಂದ ನೀವು ಈ ಒಂದು ಮನವಿನ ಕೊಟ್ಟಿದ್ದಾರೆ, ಆದರೆ ಯಾವುದೇ ರೀತಿ ಕಾರ್ಯಗತ ಆಗಿಲ್ಲ ಅಂತ ಹೇಳ್ತಾ ಇದ್ರಲ್ವಾ?
ಕೇಳ್ತಾರೆ. ಎಸ್ ಸರ್, ಹೌದು.
ಇನ್ನು ಇವಾಗ ಕೊಟ್ಟಿರ್ತಕ್ಕಂಥದ್ದು ಏನಾದರೂ ಲಾಸ್ಟ್ ಟೈಮ್ ಕೊಟ್ಟಿರ್ತಕ್ಕಂಥ ಒಂದು ಮನವಿ ಪತ್ರದ ಥರನೇ ಇವತ್ತು ಕೊಟ್ಟಿರೋದನ್ನು ಕಸದ ಬುಟ್ಟಿಗೆ ಏನಾದರೂ ಹೋಗುತ್ತಾ?
ಅದನ್ನು ನಾನು ಅದನ್ನೇ ಆವಾಗಲೇ ಪ್ರಶ್ನೆ ಅದನ್ನೇ ನಾನು ಹೇಳಿದೆ ಆವಾಗಲೇ ಕೂಡ. ನಾನು ಇದನ್ನು ಮನವಿ ಅವ್ರಿಗೆ ಗಡುವು ಕೊಡ್ತೀನಿ, 15ರಿಂದ 20 ದಿನದ ಒಳಗಡೆ ಗಡುವು ಕೊಡ್ತೀನಿ. ಅಷ್ಟರಲ್ಲಿ ಅವ್ರೇನಾದರೂ ನಮಗೆ ನಾವು ಮಾಡ್ತೀವಿ ಅನ್ನೋದೊಂದು ಭರವಸೆ ಉತ್ತರ ಮೂಲಕ ನಾವು ಕೊಟ್ಟರೆ ನಾವು ಯಾವುದೇ ಚಳುವಳಿ ಆಗಿರ್ಬೋದು, ಯಾವುದೇ ಸತ್ಯಾಗ್ರಹ ಆಗಿರ್ಬೋದು, ಮುಂದಿನ ಹೋರಾಟ ರೂಪಿಸೋದಿಲ್ಲ. ಸಪೋಸ್ ಅವ್ರು ಏನಾದರೂ ನಮಗೆ ಉತ್ತರ ಸಿಗಲಿಲ್ಲ ಅಂತ ಪಕ್ಷದಲ್ಲಿ ನಾವು ಇದು ಬೃಹತ್ ಹೋರಾಟವನ್ನು ಮಾಡ್ತೀವಿ.
ಯಾಕೆ ಸರ್ ಅಂಬೇಡ್ಕರ್ನ ಒಂದು ಅಸ್ಪೃಶ್ಯತೆ ಒಂದು ಕಾಂಪೌಂಡೆಲ್ಲ ಫಿಕ್ಸ್ ಮಾಡಿಬಿಟ್ಟಿದ್ದಾರಾ?
ಅದು ನೀವು ಪ್ರಶ್ನೆ ಮಾಡಬೇಕಾಗುತ್ತೆ. ಎಲ್ಲ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಪಡೆದುಕೊಂಡು ಎಲ್ಲ ವರ್ಗದ ಜನಾಂಗಕ್ಕೆ ಕೂಡ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಸಂವಿಧಾನನೇ ಇಲ್ಲ ಅಂದಿದ್ರೆ ಇವರು ಯಾರು ಇಲ್ಲಿ ಒಂದು ಜಿಲ್ಲಾಡಳಿತ ಭವನನೂ ಇರ್ತಾ ಇರಲಿಲ್ಲ, ಇಲ್ಲಿ ಯಾರು ಉದ್ಯೋಗಿಗಳು ಸಹ ಕೂಡ ಆಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲ ಒಂದು ಕಡೆ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆ ಎಲ್ಲ ಚೌಕಟ್ಟುಗಳನ್ನು ಒಡೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಜಾತಿ ಜನಾಂಗಕ್ಕೂ ಸೀಮಿತ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಭಾವಿಸಿದಾಗ ಮಾತ್ರನೇ ಈ ದೇಶ ಮುಂದೆ ಬರಲಿಕ್ಕೆ ಅನುಕೂಲ ಆಗುತ್ತೆ sir.
ಧನ್ಯವಾದ.
Thank you, thank you very much.